ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಅದು ಹಾಡು ಭಾಳಷ್ಟು ಇಂಪಾಗಿದೆ. ಆದರೆ ಏನು ಅಂತ ಅಂದರೆ ಅದರಲ್ಲಿ ನಾನು ಇದು ನಮ್ಮ dkshivakumar ಸಾಹೇಬ್ರ ಹಾಡು ಓದಾದ್ಮೇಲೆ ಓದಿದೆ ನಾನು. ಏನು ಹೇಳುತ್ತೆ? ತನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ. ಸೊ ಅದರಲ್ಲಿ ಏನು ನನಗೇನಂತ ತಪ್ಪು ಕಾಣಿಸ್ಲಿಲ್ಲ ಒಂದು. ಎರಡನೇದು, ನಾವು ಸೆಕ್ಯುಲರ್ ಜಾತ್ಯತೀತ ಪಕ್ಷ ನಮ್ಮದು. ಯಾವ್ಯಾವ ಮನುಷ್ಯನಲ್ಲಿ ಯಾವ್ಯಾವ ಪಕ್ಷದಲ್ಲಿ ಒಳ್ಳೆತನ ಇದೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೋದು. ಸೊ ಹಾಡಲ್ಲಿ ಏನಂತ ವ್ಯವಸ್ಥೆ ಇಲ್ಲ. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಬಲಪಂಥೀಯರಾದಂಥ BJPಯವರು ಜಾತಿಯ ಧರ್ಮದ ಒಡಕನ್ನು ಮೂಡಿಸುವಂಥ ವಿಚಾರದಲ್ಲಿ ನಾವು ಜಿದ್ದಾಜಿದ್ದಿ ಈ ಒಂದು ವಿರೋಧ ಮಾಡ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ BJPಯವ್ರ ಜೊತೆ ನಮ್ಮ ಐಡಿಯಾಲಜಿಗೂ ಅವ್ರ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಿಕೆ ಆಗಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಇಲ್ಲ. ಬಟ್ ಆಡಿರೋಂಥ ವಿಚಾರನ RSS ಅಲ್ಲಿ ಈ ಥರ ಇದೆ ಅಂತ ಹೇಳಿರೋಂಥದ್ದು ತಪ್ಪೇನು ಅಂತ ನಾನು ಕೇಳ್ತೇನೆ.